ನನ್ನ ಹೆಸರು ಚೈತ್ರ. ಹಾಯ್ ಅಕ್ಕ, ಹೇಗಿದ್ದೀಯಾ? ನಾನು ಸೂಪರ್ ಆಗಿದ್ದೀನಿ ಚೌಹಾಣಣ್ಣ, ನೀವು ಹೇಗಿದ್ದೀರಾ? ಈಶ್ವರ ನನ್ನ ಒಬ್ಬನಿಗೆ ಒಳ್ಳೆಯದು ಮಾಡಪ್ಪ ಅಂತಿದ್ದಾರೆ. ಓಕೆ ಅಣ್ಣ, ಎಲ್ರಿಗೂ ಒಳ್ಳೇದು ಮಾಡ್ತಾನೆ ಬಿಡಿ ಆನಂದಣ್ಣ, ಯಾಕೆ ಬೇಜಾರು ಮಾಡ್ಕೊತೀರಾ? ಆಲ್ರೆಡಿ ನಿಮಗೆ ಕನೆಕ್ಟ್ ಆಗಿದ್ದೀನಿ ಸಿಸ್ಟರ್. ಹೌದಾ ಸಿಸ್ಟರ್, ಸೂಪರ್. ನೀವು ನೀವು ಕನೆಕ್ಟ್ ಆಗಿ. ನಾನು ಕನೆಕ್ಟ್ ಆಗಿದ್ದೀನಿ ಅನಿಸುತ್ತೆ ಸಿಸ್ಟರ್, ನೀವು ಕಮೆಂಟ್ ಹಾಕಿ. ನಾನು ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗ್ತೀನಿ. ಓಕೆ, ಯಾರೆಲ್ಲ ನ್ಯೂ ಮೆಂಬರ್ಸ್ ಇದ್ದೀರಾ ಕನೆಕ್ಟ್ ಆಗಿ ಅಂತಿದ್ದಾರೆ ನೋಡಿ ಕಾವ್ಯ ಸಿಸ್ಟರ್. ಎಲ್ರಿಗೂ ಕನೆಕ್ಟ್ ಆಗಿ ಅಪ್ಪ. ಹಾಗೆ ಇಲ್ಲಿ ಪಿನ್ ಮಾಡಿರೋ ಐಡಿಗೂ ಕೂಡ ಕನೆಕ್ಟ್ ಆಗಿ, ಅವರು ಕೂಡ ಸಪೋರ್ಟ್. ನಾಳೆ ಹನ್ನೆರಡು ಗಂಟೆಗೆ ಲೈವ್ ಇದೆ, ಬನ್ನಿ ಸಪೋರ್ಟ್ ಮಾಡಿ ನೀವು ಅಂತಿದ್ದಾರೆ. ಓಕೆ ಸಿಸ್ಟರ್, ಬರುವೆ, ಸಪೋರ್ಟ್ ಮಾಡುವೆ. ಬಂದಿಲ್ಲ ಅಂದರೆ ಪ್ಲೀಸ್ ಬೇಜಾರು ಹಾಕೋಬೇಡಿ, ಫ್ರೀ ಇದ್ದರೆ ಪಕ್ಕ ಬರ್ತೀನಿ. ಆದರ್ಶನ ಮತ್ತೆ ಬಂದರು, ಸೂಪರ್ ಸಪೋರ್ಟ್, thank you. ಲೋಕೇಶಣ್ಣ ಮತ್ತೆ ಬಂದರು. ಲೋಕೇಶಣ್ಣ ಮಾತಾಡಿ ಬಂದ್ರ ಮನೆಗೆಲ್ಲ? ಹಾಯ್ ಕಾವ್ಯ ಸಿಸ್ ಅಂತಿದ್ದಾರೆ ಲೋಕೇಶಣ್ಣ ನೋಡಿ. ಹಾಂ, ಲೋಕೇಶ್ ಬ್ರೋ ಇದ್ದೀರಾ ಇಲ್ಲೂ ಅಂತಿದ್ದಾರೆ. ಹ್ಞೂ, ಇಲ್ಲೇ ಇದ್ದಾರೆ ಅವರು. ಆದರ್ಶಣ್ಣ ಸೂಪರ್ ಸಪೋರ್ಟ್ ಅಂತಿದ್ದಾರೆ, thank you so much. ಮನೆಗೆ ಕಾಲ್ ಮಾಡಿ ಬಂದ್ರಣ್ಣ, ಮನೇಲೆಲ್ಲ ಹೇಗಿದ್ದಾರೆ, ಚೆನ್ನಾಗಿದ್ದಾರ ಅಂತ, ಆರಾಮಿದ್ದಾರ ಅಂತ. ಲೋಕೇಶ್ ಬ್ರೋ welcome ಅಂತಿದ್ದಾರೆ ನೋಡಿ ಕಾವ್ಯ ಸಿಸ್ಟರ್. ಆವಾಗೇ ಬಂದಿದ್ರು ಸಿಸ್ಟರ್ ಕಾವ್ಯ ಸಿಸ್ಟರ್ ಅವರು, ಮನೆಗೆ ಕಾಲ್ ಮಾಡಿ ಬರ್ತೀನಿ ಅಂತ ಹೇಳಿ ಹೋಗಿದ್ರು. ಫೈವ್ ಮಿನಿಟ್ಸ್ ಬಂದೆ ಅಮ್ಮ ಅಂತ. ರಾಹುಲ್ ಎಲ್ಲಿದೆಯಪ್ಪ ಅಂತಿದ್ದಾರೆ. ರಾಹುಲ್ ಎಲ್ಲಿದೆಯಪ್ಪ? ಹೌದು, ರಾಹುಲ್ ಎಲ್ಲಿದೆಯಪ್ಪ ಅಂದರೆ ರಾಹುಲ್ ಅನ್ನ ಚೈತ್ರ ಅಕ್ಕ, ಚೈತ್ರ ತಂಗಿ ಲೈವಲ್ಲಿದ್ದಾರೆ. ಆದಷ್ಟು ಮತ್ತೆ ಮತ್ತೆ ಕಾಮಿಡಿ. ಆದರ್ಶನ ಮತ್ತೆ ಬರ್ತೀನಿ ಅಕ್ಕ, ಬಂದೆ ಅಕ್ಕ, ಗುಡ್ ನೈಟ್ ಅಕ್ಕ, ಸ್ವೀಟ್ ಡ್ರೀಮ್ ಅಕ್ಕ, ಬಾಯ್. ನೂರಾರು ಲೈವಲ್ಲಿ ಇದ್ದಾರೆ. ಹೌದಾ, ನೂರಾರು ಲೈವಲ್ಲ? ಹ್ಮ್, ಹೌದಾ ಲೊಕೇಶನ್ನ, ಸೂಪರ್. ನೀವು ಎಲ್ಲ ಕಡೆ ನೀವೇ, ಎಲ್ಲೆಲ್ಲೂ ನೀನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ. ಯಾಕೆ ಲೊಕೇಶನ್ನ ಅಳು? ಅಳಬೇಡಿ ಅಳಬೇಡಿ, ನೀವು ಯಾವಾಗಲೂ ನಕ್ ನಗ್ತಾ ಖುಷಿ ಖುಷಿಯಾಗಿ ಆರಾಮಾಗಿರ್ಬೇಕು. ನಮ್ಮಣ್ಣ ಅಳ್ತಾ ಇದ್ದಾರೆ, ಯಾಕೆ ಅಣ್ಣ ಅಳೋದು? ನಂಗೆ ಇಬ್ಬರಿಬ್ರು ಲೋಕೇಶಣ್ಣ ನೋಡಿ. ಲೋಕೇಶಣ್ಣ ಅಂತ ನನ್ನ ಒಡ ಹುಟ್ಟಿದ ಅಣ್ಣ ಒಬ್ಬ ಇದ್ದಾನೆ, ಅದೇ ಹೆಸರು ಈ ಲೋಕೇಶಣ್ಣ. ಹ್ಮ್ ಆದರ್ಶಣ್ಣ ಸೂಪರ್ ಸಪೋರ್ಟ್ ಸಿಸ್, ಜಾಯ್ನ್ ಆಗಿ ನಾಳೆ. ಓಕೆ ಕಾವ್ಯ ಸಿಸ್ಟರ್, ಜಾಯ್ನ್ ಆಗುವೆ, ನಾನು ಇಲ್ಲೇ ಇದ್ದೀನಿ ಅಂತಿದ್ದಾರೆ. ರಾಹುಲ್ ಅಣ್ಣ ಯಾಕೆ ಮಾತಾಡಿ ಅಲ್ಲ, ಲೈವಲ್ಲಿ ಮಾತಾಡ್ತಾ ಇಲ್ಲ ನೀವು, ಬೇಜಾರಾಗಿದ್ದೀರಾ ಯಾಕೆ? ನನ್ನ ಮೇಲೆ ಕೋಪನಾ? ಓಕೆ ಸಿಸ್, ನಿಮ್ಮ ಜೊತೆನೇ ಇರ್ತೀನಿ ಅಂತಿದ್ದಾರೆ ಲೋಕೇಶಣ್ಣ. ಓಕೆ ಓಕೆ ಲೋಕೇಶಣ್ಣ.
Thank you D C ಅಣ್ಣ, thank you so much super ಸಪೋರ್ಟಲ್ಲಿ ಇರೋದಕ್ಕೆ. Thank you Kavya sister. ನಾಳೆ ಜಾಯ್ನ್ ಆಗ್ತೀನಿ ಸಿಸ್ಟರ್, ಫ್ರೀ ಇದ್ದರೆ ಪಕ್ಕ ಬರ್ತೀನಿ. ನಾನು ಇಲ್ಲೇ ಇದ್ದೀನಿ ಅಂತಿದ್ದಾರೆ ರಾಹುಲ್ ಅಣ್ಣ, ಮಾತಾಡಿ. Okay sister, super support, thank you ಅಣ್ಣ. Thank you ಅಣ್ಣಯ್ಯ, thank you so much. Rahul bro, ನನ್ನ ಲೈವಿಗೆ ಬರ ಬರೋಣ ಹೋಗಿ. ನನ್ನ ಲೈವಿಗೆ ಬರೋಣ ಹೋಗಿಸಿದ್ರಿ ಯಾವಾಗಲೂ. ಯಾಕೆ ಕಾವ್ಯ ಸಿಸ್ಟರ್ ಹಾಗೆ ಅಂತೀರಾ? ನಾನು ದೇವಸ್ಥಾನದಲ್ಲಿ ಇದ್ದೀನಿ ಅಂತಿದ್ದಾರೆ. ಹೌದಣ್ಣ, ಯಾವ ದೇವಸ್ಥಾನಕ್ಕೆ ಬಂದ್ರಿ? ಗುಮ್ಮಟ ನಗರಿ. Hi sister, welcome to our live. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you so much ಲೈವ್ಗೆ connect ಆಗಿದ್ದಕ್ಕೆ. ಯಾರೆಲ್ಲ ಲೈವ್ಗೆ ಕನೆಕ್ಟ್ ಆಗಿದ್ದೀರಾ, ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಗುಮ್ಮಟ ನಗರಿ ಸಿಸ್ಟರ್, ಏನು ಊಟ ಮಾಡಿದ್ರಿ? ಏನು ಸ್ಪೆಷಲ್ ಇವತ್ತು? ಸೂಪರ್ ಸಪೋರ್ಟಲ್ಲಿದ್ದಾರೆ ಅಣ್ಣ, thank you so much ಅಣ್ಣ. ಡಿ ಡಿ ಅಣ್ಣ, ಡಿ ಪಿ ಗಿಫ್ಟ್ ಮಾಡಿ ಅಂತಿದ್ದಾರೆ ಕಾವ್ಯ ಸಿಸ್ಟರ್. ಡಿ ಪಿ ಅಲ್ಲ, ಡಿ ಸಿ ಲೊಕೇಶನ್. ಹಾಂ ಅಣ್ಣ, ಕಾವ್ಯ ಸಿಸ್ಟರ್ ಅವರಿಗೆ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ ಅಣ್ಣ. ಡಿ ಸಿ ಅಣ್ಣ, ಗಿಫ್ಟ್ ಪ್ಲೀಸ್ ಅಂತಿದ್ದಾರೆ ಕಾವ್ಯ ಸಿಸ್ಟರ್. ಹಾಂ ಹೇಳಿ ಅಣ್ಣ, ಒಂದು ಊರಲ್ಲಿ ಏನಾಯಿತು ಕತೆ ಹೇಳ್ತಿದ್ದಾರೆ ನಮ್ಮ ಡಿ ಸಿ ಅಣ್ಣ. ಕಾವ್ಯ ಹೇಗಿದ್ದೀಯಾ?